ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ದತ್ತ ಬಂದು ದೃಷ್ಟಿಗೆ ಹೇಗೆ ಶೂಟ್ ಮಾಡೋದಂತ ಹೇಳ್ಕೊಡ್ತಾ ಇರ್ತಾನೆ. ಆದರೆ ದೃಷ್ಟಿ ಮಾತ್ರ ನಾವು ಬೇಡ ರೀ, ನನಗೆ ತುಂಬಾ ಭಯ ಆಗ್ತಾಯಿದೆ ರೀ, ಬೇಡ ರೀ ಅಂತೇಳಿ. ದತ್ತ ನೋಡಿದ್ರೆ, ಇಲ್ಲ, ನೀ ಯಾವಾಗಲೂ ನನ್ನ ಕಾಪಾಡೋಕ್ಕಂತ ಬರ್ತಿರ್ತೀಯಲ್ಲ ಯಾವಾಗಲೂ, ಅದಕ್ಕೆ ನೀನು ಇದನ್ನ ಕಲೀಲೇಬೇಕು ಅಂತ ಅವಳಿಗೆ ಬಂದೂಕು ಕೊಡ್ತಾ ಇರ್ತಾನೆ. ಆದರೆ ಅವ್ರ ಅಣ್ಣ ಬಂದುಬಿಟ್ಟು, ತುಪ್ಪ ಹಾಕೋ ಕೈಯಲ್ಲಿ ಗುಂಡು ಹಾಕೋದು ಕಲಿಸ್ತಾ ಇದೀಯಾ ನೀನು ಅಂತ ಹೇಳ್ತಾ ಇರ್ತಾನೆ ದತ್ತಬೈಗೆ. ಆದರೆ ದತ್ತಬೈ ಕೇಳ್ತಾನೆ ಇರಲ್ಲ. ಇಲ್ಲ, ನೀ ಕಲೀಲೇಬೇಕು, ಇದನ್ನು ನೋಡು, ಈ ಗೊಂಬೆಗೆ ಶೂಟ್ ಮಾಡು ನೀನು ಅಂತ ಹೇಳ್ತಾ ಇರ್ತಾನೆ. ಆದರೆ ಏ ಆಗಲ್ಲ ಬಿಡು ದತ್ತಬೈ ಇವಳ ಕೈಯಿಂದ ಅಂತ ಅವ್ರ ಅಣ್ಣ ಹೇಳ್ತಾ ಇರ್ತಾನೆ. ಆದರೆ ದತ್ತಬೈ ನೋಡು, ಒಂದು ಸತಿ ನನಗೆ ಗುಂಡೇಟು ಬಿದ್ದಿತ್ತಲ್ಲ, ನೆನಪಿದೆಯಾ ನಿನಗೆ? ಫಸ್ಟ್ ಟೈಮ್ ನಾವು ಮೀಟ್ ಮಾಡಿದ್ವಲ್ಲ, ಆವಾಗಲೇ ಗುಂಡೇಟು ಬಿದ್ದಿತ್ತಲ್ಲ, ಒತ್ತು ಕಡೆಯಿಂದ ನಮಗೆ ಗುಂಡೇಟು ಬಿದ್ದಿತ್ತು. ಆ ಪ್ರತಿ ಸತಿ ನಾನು ನಿನ್ನ ಕಾಪಾಡೋಕ್ಕೆ ಅಂತ ಇರಲ್ಲ, ನೀನು ನನ್ನ ಕೈಯಲ್ಲಿ ಗನ್ ಕೊಡಬೇಕಾಗಿರಲ್ಲ, ನೀನೇ ಕಲ್ತಿ ಅಂದರೆ ನಿನ್ನಿಂದಲೇ ಹೊಡಿಬೋದು ಅಂತ ಹೇಳ್ತಾ ಇರ್ತಾನೆ ದತ್ತ. ಆದರೆ ದೃಷ್ಟಿ ಇಲ್ಲ, ನನ್ನ ಕೈಯಿಂದ ಆಗಲ್ಲ, ನಂಗೆ ತುಂಬಾ ಭಯ ಆಗ್ತಾಯಿದೆ, ನನ್ನ ಕೈಯಿಂದ ಸಾಧ್ಯನೇ ಇಲ್ಲ ಇದು ಅಂತ ಹೇಳ್ತಾ ಇರ್ತಾಳೆ. ಆದರೆ ದತ್ತ ಮಾತ್ರ ಕೇಳ್ತಾರನೆ, ಯಾವ ಥರ ಹೊಡೆಯೋದು ಅಂತ ಹೊಡೆದು ತೋರಿಸ್ತೀನಿ ತಾ ಇಲ್ಲಿ ಅಂತ ಹೇಳ್ಬಿಟ್ಟು ಢಮ್ ಅಂತ ಹೇಳಿ ಹೊಡೆದು ಬಿಡ್ತಾನೆ ಆ ಗೊಂಬೆಗೆ. ಆದರೆ ಆ ದೃಷ್ಟಿ ಅದನ್ನು ನೋಡಿಬಿಟ್ಟು ತುಂಬಾ ಭಯ ಪಡ್ತಾಳೆ. ಅಪ್ಪ ಅಮ್ಮ ಅಂತ ಚೀರ್ಬಿಡ್ತಾಳೆ ದೃಷ್ಟಿ. ಆವಾಗ ದತ್ತ ನೋಡಿ ಸುಮ್ಮನೆ ಆಗ್ಬಿಡ್ತಾನೆ. ಇದೆ ಆದರೆ ಅದು ಹೊಡೆದ ಗುಂಡೇಟಿಂದ ತುಂಬ ಭಯ ಬಿದ್ದುಬಿಟ್ಟು, ಏ ಅವಳಿಗೆ ಗುಂಡು ಹಾಕೋದು ನಾವು ಮಾಡ್ತೀವಿ, ಗುಂಡು ಹೊಡೆಯೋದು ನೀನು ಮಾಡು ಅಂತ ಅವರಣ್ಣ ಹೇಳ್ತಾ ಇರ್ತಾನೆ. ಆದರೆ ಅವಳಿಗೆ ತುಂಬ ಭಯ ಬಿದ್ದು ಮನೆಯವರೆಲ್ಲ ಹೊರಗಡೆ ಬರ್ತಾರೆ. ಬಂದುಬಿಟ್ಟು ನೋಡ್ತಾ ಇರ್ತಾರೆ, ಏನು ಮಾಡ್ತಾಯಿದ್ದಾರೆ ಇವರು ಅಂತ ಹೇಳ್ಬಿಟ್ಟು. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.